ಎಲ್ಲ ಸ್ಟೆಂಟ್ ರೀ. ಹಿಂದೆ ಎಲ್ಲ ಗೊತ್ತಲ್ಲ, Pulwama ತೋರಿಸಿದ್ರು, ಈಗ ರಾಮ ರಾಮನ ಫೋಟೋ ತೋರಿಸ್ತಾರೆ. ಜನ ದಡ್ರಿಲ್ಲ. ಎರಡು ಬಾರಿ ಮೂರ್ಖರಾಗಿದ್ದೀವಿ, ಮತ್ತೆ ಮೂರನೇ ಸರಿ ಆಗಲ್ಲ ಅಂತ ನನಗೆ ಭರವಸೆ.
ಅಂದ್ರೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಈ ರೀತಿ ಮೂರ್ಖತನ ಮಾಡ್ತಿದ್ದಾರೆ ಸರ್, ಏನು?
ಗೊತ್ತಿರ್ತಕ್ಕಂಥ ಫ್ಯಾಕ್ಟ್ ಅಲ್ಲ.
ಅಲ್ಲ, ಈಗ Ram Mandir ಆಲ್ರೆಡಿ ಉದ್ಘಾಟನೆ ಆಗ್ತಿದೆ ಸರ್, ಫೋಟೋ ತೋರಿಸ್ತಾರೆ.
ನಾನು ಅದನ್ನೇ ಸ್ವಾಮಿ ಹೇಳ್ತಿರೋದು. ರಾಮ ಮಂದಿರಕ್ಕೆ ನಾವು ಕಟ್ಟಕ್ಕೆ ದುಡ್ಡು ಕೊಟ್ಟಿದ್ದೀವಿ, ನಾವು ಕೊಟ್ಟಿದ್ದೀವಿ, ರಘುಮೂರ್ತಿ ಕೊಟ್ಟಾರೆ, ಎಲ್ಲರೂ ಕೊಟ್ಟಿದ್ದೀವಿ, ಎಲ್ಲರೂ ಕೊಟ್ಟಿದ್ದಾರೆ ದುಡ್ಡು. ಅದಕ್ಕೆ ಎಲ್ಲರೂ ಇಟ್ಟಿಗೆ ಕೊಟ್ಟಿದ್ದೀವಿ. ಹಿಂದೆ ಹಿಂದೆಲ್ಲ ಇಟ್ಟಿಗೆ ಶೇಖರಣೆ ಮಾಡ್ಬೇಕಾದ್ರೆ ನಾವು ಕೊಟ್ಟಿದ್ದೀವಿ, ದುಡ್ಡು ಕೊಟ್ಟಿದ್ದೀವಿ. ಸಿ, ರಾಮ ಎಲ್ಲರಿಗೂ ದೇವರು, ಎಲ್ಲರಿಗೂ ದೇವರು, ಎಲ್ಲ ಜನಾಂಗಕ್ಕೂ ದೇವರು. ಸೊ ಇದರಲ್ಲಿ ಏನು ಭೇದ ಮಾಡ್ತಕ್ಕಂಥದ್ದನ್ನ ಇಲ್ಲ.
ಅಲ್ಲ, ಸ್ಟಂಟ್ ಅಂತ ಯಾವ ಅರ್ಥದಲ್ಲಿ?
ಹೌದು, ಚುನಾವಣೆ ಬಂದ ಗಿಮಿಕ್ ಅಲ್ವಾ, ಮನ ಮನಸ್ಸನ್ನು ಡೈವರ್ಟ್ ಮಾಡೋದು. ಸಿ, ದೇಶ ಇವತ್ತು ಭಾರತ ದೇಶ ಧಾರ್ಮಿಕವಾಗಿ ಭಾಳ ನಂಬ್ತೀವಿ ನಾವು. ಸೊ ಅದ್ರ ಮೂಲಕ ಓಟನ್ನು ಎಳ್ಕೊಳ್ಳೋದು ಪ್ರಯತ್ನ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಅಲ್ಲ, ಬಿಜೆಪಿ ಅವ್ರು ಓಟ್ ಕೇಳಿದ್ದೆ ರಾಮ ಮಂದಿರದ ಹೆಸರಿನಲ್ಲಿ ಅಲ್ವಾ? ಅವರು ಘೋಷಣೆ ಮಾಡಿದ್ದಾರೆ Ram Mandir ನಿರ್ಮಾಣ
ಲಾಸ್ಟ್ ಟೈಮ್ ಎಲ್ಲಿ ಕೇಳಿದ್ರಪ್ಪ, ಲಾಸ್ಟ್ ಟೈಮ್ ಎಲ್ಲಿತ್ತು Ram Mandir? ಲಾಸ್ಟ್ ಟೈಮ್ ತೋರಿಸಿ Pulwama ತೋರಿಸಿದ್ರು, ಸುಮ್ಮ ಸುಮ್ಮನೆ ಯಾವುದೋ ಫ್ಲೈಟ್ ತೋರಿಸಿ, ಹಾಂ ಪಾಪ ಎಲ್ಲ ಜನ ಮರಳೋಗಿ ಭಾಳ ದೇಶ ಕಾಪಾಡ್ತಾರೆ ಅಂತ ಹೋಗ್ರು.
ಪ್ರತಿಷ್ಠಾ.
ಎಷ್ಟು ಜನ ಸತ್ತರು? ಸಿ, ಇವೆಲ್ಲ ಇತಿಹಾಸ ಇದೆ. ಓಕೆ,
ಅಲ್ಲ, Pulwama ಘಟನೆ ಇವರು ಕ್ರಿಯೇಟ್ ಮಾಡಿದ್ದಂತೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಅವನು ಹೇಳಿಲ್ವಾ ಪೈಲಟು?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.